ಇದು ನಾವು ಸಗಣಿನ ಹಿಂಗೆ ಹಾಕ್ಬಿಟ್ಟು ಕಲಿಸ್ತೀನಿ ಸರ್, ಮಾಮೂಲಿ ಸೇಮ್ ಗೋಬರ್ ಗ್ಯಾಸ್ ಥರನೇ.
ನಾವೆಲ್ಲ ಕೃಷಿ ಹೊಂಡ ಅಜೋಲ
ಹ್ಞೂ
ಅವರು ಇಲ್ಲೇ ಕೃಷಿ ಹೊಂಡಕ್ಕೇ ಕಲಸಿ.
ನೋಡಿ, ಈ ಥರ ಕಲಿಸ್ಬಿಟ್ಟು ಈಗ ಅಲ್ಲಿ ಒಂದು ಇದು ಒಂದು VDO three sixty ಮಾಡ್ಕೊತಾವ ನೋಡಿ.
ಹೌದು, ಒಳ್ಳೇದು, ನ್ಯಾಚುರಲಾಗಿ ಈಸಿಯಾಗಿ ಆಯಿತು ಬಿಡಿ.
ಹಾಂ, ಅಲ್ವಾ?
ಹಾಂ ನೋಡಿ, ಅಜೋಲನ್ಗೂ ಗೊಬ್ಬರ ಆಯಿತು, ಭೂಮಿಲಿ ಮೈಕ್ರೋ ಆರ್ಗನಿಸಮ್ ಜಾಸ್ತಿ ಆಯಿತು.
ಅಲ್ವಾ?
ಅದಕ್ಕೆ ನಿಮ್ದು ಆ ಗುಂಪು ಬಾಳೆ ಪದ್ಧತಿಲಿ ತೆಂಗಿನ ತೋಟ ನಿಮ್ಮಲ್ಲೇ ಫಲ ಇರೋದು, ಎಲ್ಲೂ ಫಲನೇ ಇಲ್ಲ ಈ ಕಾಲದಲ್ಲಿ, ಹುಡುಕ್ಬೇಕು ಹಂಗಾಗೋಗಿದೆ. ನೀವು ಮಾಡಿದಿರಿ,
ಗೋಬರ್ ಗ್ಯಾಸ್ ಆಗಲ್ಲ.
ಗುಂಪು ಬಾಳೆ ಮಾಡಿದ್ದಾರೆ. ಅದಕ್ಕೆ ಸಿಂಪಲ್ ಅಂದರೆ ಹಸು ಕೊಟ್ಟಿಗೆ ಅಲ್ಲಿ ಬಂದದನ್ನ ಸಗಣಿನ ಕೃಷಿ ಹೊಂಡಕ್ಕೆ ಬಿಡ್ತಾ ಇದ್ದಾರೆ.
ಕೋಳಿಗೆ ತುಂಬ ನಿಮಗೆ ಇದ್ರ ಸಮಸ್ಯೆ ಇಲ್ಲ.
ಬಂದದ್ದು ನೀರು ಪೈಪ್ಲೈನಲ್ಲಿ ನೋಡ್ತಾ ಇರ್ಬೋದು. ಕೃಷಿ ಹೊಂಡದಿಂದ ಪೈಪ್ಲೈನಲ್ಲಿ ನೀರು ತೆಂಗು ಸಸಿ ಡ್ರಿಪ್ ಲೈನಲ್ಲಿ ಹೋಗುತ್ತೆ. ಗುಂಪು ಬಾಳೆ ತೆಂಗು ಮತ್ತು ಒಳ್ಳೆ ಇಳುವರಿ ಬಂದಿದೆ. ಕಡಿಮೆ ಖರ್ಚು, ಹೆಚ್ಚು ಆದಾಯ. ನಮ್ಮ ರೈತ ಕಲಿಬೇಕಾದ್ರೆ ಇದು. ಮೆಣಸೆಲ್ಲ ಹಬ್ಸಿದ್ದಾರೆ.